ಸಮಾಜ ಸೇವಕ ಮತ್ತು ಉದ್ಯಮಿ ಶ್ರೀನಿವಾಸ್ ರಾಮೇಶ್ವರ್ ಅವರ ಹುಟ್ಟುಹಬ್ಬ ಕಾರ್ಯಕ್ರಮ ಚಿಕ್ಕಬೆಳವಂಗಲ ಅಂಜನಾದ್ರಿ ಕಲ್ಯಾಣ ಮಂಟಪದಲ್ಲಿ ನಡೆಯಿತು. ಹುಟ್ಟುಹಬ್ಬದ ಸಂದರ್ಭದಲ್ಲಿ ಫೌಂಡೇಶನ್ ಆಫ್ ಇಂಪ್ರೂವ್ಮೆಂಟ್ ಸಂಸ್ಥೆಯ ನೂತನ ರಾಜ್ಯಾಧ್ಯಕ್ಷರಾಗಿ ಶ್ರೀನಿವಾಸ್ ರಾಮೇಶ್ವರ್ ಅವರು ಅಧಿಕಾರ ಸ್ವೀಕಾರ ಮಾಡಿದರು. ಇದೇ ವೇಳೆ ರಾಜ್ಯ ಮಹಿಳಾ ವರ್ಕಿಂಗ್ ಪ್ರೆಸಿಡೆಂಟ್ ವಿದ್ಯಾಸಾಗರ್ ಆಗಮಿಸಿ ಶ್ರೀನಿವಾಸ್ ರಾಮೇಶ್ವರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು.
ಶ್ರೀನಿವಾಸ ರಾಮೇಶ್ವರ ಈ ದಿನದ ನನಗೆ ಸುಖ ದಿನ ಅಂದ್ಕೊತೀನಿ. ಏನು ನಮ್ಮ ಮೇಡಮ್ನವರು ಹೇಳಿದಾಗೆ ಈ 2024-25 ಏನು ಉದ್ಭವವಾಗಿದೆ, ಈ ಹಿಂದೆ ಏನು ನಡೆದಂಥ ಎಲ್ಲ ಕಹಿಕಟಗಳನ್ನು ಮರೆತ ಆ ಚಾಮುಂಡೇಶ್ವರಿ ಹತ್ರ ಪ್ರಾರ್ಥನೆ ಇಟ್ಟು ನಮ್ಮಲ್ಲಿ ಏನು ಸರ್ಕಾರಗಳಿದೆ, ನನ್ನ ಮನವಿ ಇಷ್ಟೇ, ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗಗಳಲ್ಲಿ ಏನು ಬರ್ತಕ್ಕಂಥ ಸರ್ಕಾರಗಳಿದೆ, ಎಲ್ಲ ಕ್ಷೇತ್ರಗಳಲ್ಲಿ ಎಲ್ಲ ಇಲಾಖೆಗಳನ್ನು ನಾನು ಇಷ್ಟೇ ಕೇಳ್ಕೊತೀನಿ. ನ್ಯಾಯಾಂಗದ ಇತಿಮಿತಿಯಲ್ಲಿ ಬರ್ತಕ್ಕಂಥ ಕೆಲಸಗಳನ್ನು ನ್ಯಾಯಾಂಗಕ್ಕೆ ಮಾಡಿ, ಕಾರ್ಯಾಂಗದವರು ಕಾರ್ಯಾಂಗ ಕೆಲಸ ಮಾಡೋದಕ್ಕೆ, ಶಾಸಕಾಂಗ ಶಾಸಕಾಂಗ ಕೆಲಸ ಮಾಡೋದಕ್ಕೆ ಇಷ್ಟಪಟ್ಟು ದೇಶದ ಅಭಿವೃದ್ಧಿಗೆ, ರಾಜ್ಯದ ಅಭಿವೃದ್ಧಿಗೆ ಸರ್ವತೋಮುಖವಾದ ಕಾರ್ಯಗಳನ್ನು ಕೈಗೊಂಡು ಪಕ್ಷಾತೀತವಾಗಿ ನಮ್ಮ ಏನು ಬಡ ಜನಾಂಗ ಇದೆ, ರೈತಾಪಿ ಕುಟುಂಬ ಇರ್ಬೋದು, ಕಂದಾಯ ಇಲಾಖೆ ಇರ್ಬೋದು, ಆರೋಗ್ಯ ಇಲಾಖೆ ಇರ್ಬೋದು, ಮಕ್ಕಳ ಮತ್ತು ಕುಟುಂಬ ಕಲ್ಯಾಣಕ್ಕೆ ಇರ್ಬೋದು, ಬೆಸ್ಕಾಂ ಇಲಾಖೆ ಇರ್ಬೋದು, ನಮ್ಮ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಇಲಾಖೆ ಇರ್ಬೋದು, ಅವರೆಲ್ಲರೂ ಕೂಡ ನೋವು ಹೇಳ್ಕೊತಿದ್ದಾರೆ. ನಮ್ಮ ಈ ಸರ್ಕಾರದಲ್ಲಿ ನಾವು ಕೆಲಸಗಳು ಮಾಡೋಕ್ಕಾಗ್ತಿಲ್ಲ, ನಮ್ಮ ಕೆಲಸಗಳನ್ನು ನಮ್ಮ ಮಾಡೋದಕ್ಕೆ ನಮ್ಮ ಕಾರ್ಯಾಂಗದವ್ರಿಗೆ ಬಿಡೋದಕ್ಕೆ ಹೇಳಿ ಅಂತ ಹೇಳಿ ಹೇಳ್ಕೊತಿದ್ದಾರೆ. ಎಲ್ಲ ಇಲಾಖೆಗಳಲ್ಲೂ ಕೂಡ ಏನು ನಾವು ಇದ್ದೀವಿ, ಒಂದು ಕೆಲಸ ಮಾಡ್ತಕ್ಕಂಥ ಆಡಳಿತ ವರ್ಗದವ್ರಿಗೆ ಅವರಿಗೆ ಸಪ್ರೇಟ್ ಆದಂಥ ಅಧಿಕಾರಿಗಳನ್ನು ಕೊಟ್ಟು ಅವರಿಗೆ ಅವ್ರದ್ದೇ ಆದಂಥ ಅಧಿಕಾರ ಕೊಟ್ಟರೆ ಎಲ್ಲ ಕ್ಷೇತ್ರದಲ್ಲೂ ಕೂಡ ಅಭಿವೃದ್ಧಿ ಪಥದಲ್ಲಿ ತಗೊಂಡೋಗೋದಕ್ಕೆ ಯಾವುದೇ ಚಿಂತನೆ ಇಲ್ಲ. ಹಾಗಾಗಿ ನಾವು ಚಿಂತೆ ಪಡ್ಕೋಕ್ಕೂ ಇಲ್ಲ. ನಮ್ಮ ಸರ್ಕಾರದವರು ಕೇಳ್ಕೊಳ್ಳೋದು ಇಷ್ಟೇ, ಅವ್ರಿಗೆ ಅವರವರ ಕೆಲಸಗಳನ್ನ ಮಾಡ್ಕೊಂಡು ಹೋಗೋದಕ್ಕೆ ಅವಕಾಶ ಮಾಡಿಕೊಡಿ. ಸಂಘ ಸಂಸ್ಥೆಗಳು, ಕನ್ನಡಪರ ಸಂಘಟನೆಗಳಾಗಿರ್ಬೋದು, ಹಿತಚಿಂತಕರಾಗಿರ್ಬೋದು, ರೈತಾಪಿ ಕುಟುಂಬದವರಾಗಿರ್ಬೋದು, ರೈತ ಹಿತ ಚಿಂತಕರಾಗಿರ್ಬೋದು, ಅವರಿಲ್ಲದೆ ನಾವೇನೂ ಮಾಡೋಕ್ಕಾಗಲ್ಲ.
ವರದಿ ಹನುಮಂತರಾಜು.
Mendu news network, ಸತ್ಯದ ಕನ್ನಡಿ.